Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ನಮ್ಮ ಇವತ್ತಿನ ವ್ಲಾಗ್ನಲ್ಲಿ ಓಂ ಶಕ್ತಿಗೆ ನಮ್ಮ ಅಮ್ಮ ಹೋಗ್ತಿದ್ರು. ಸೊ ಅವ್ರನ್ನ ಕಳಿಸ್ಕೊಡೋದಕ್ಕೋಸ್ಕರ ಅಂತ ನಾನು ಊರಿಗೋಗಿದ್ದೆ. ಆ ಒಂದು ವ್ಲಾಗ್ನ ನೋಡಿ, ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಮ್ಮಮ್ಮ ಬೆಳಗ್ಗೆನೇ ಬೇಗ ಒಂದು ಹತ್ತು ಗಂಟೆಗೆಲ್ಲ ಹೊರಡ್ತೀವಿ ಅಂದಿದ್ರು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ತಿಂಡಿ ಅಡುಗೆ ಎಲ್ಲ ನನಗೆ ಹೇಳಿದರು, ನೀನೇ ಮಾಡು ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ, ಯಾಕೆಂದರೆ ನನ್ನ ತಮ್ಮ, ನಾನು ವಾಪಸ್ ನಮ್ಮ ಅಮ್ಮನ ಕಳ್ಸಾದ್ಮೇಲೆ ಊರಿಗೆ ಬಂದುಬಿಡ್ತೀನಿ, ನನ್ನ ತಮ್ಮನಿಗೂ ಒಂದು ಟೂ ತ್ರೀ ಡೇಸ್ ಊಟ ಬೇಕಲ್ಲ ಅಂತೇಳಿ ಅವನಿಗೂ ಕೂಡ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಟ್ಬಿಟ್ಟು ಸಿಂಪಲಾಗಿ ಅವರೆಕಾಳು ಪಲಾವ್ ಮಾಡಿದ್ವಿ. ಅವರೆಕಾಳು ಕೂಟ್ ಮಾಡಿ ಸಾಂಬಾರು ಮಾಡಿ ಖೀರು ಮಾಡಿದ್ದೆ. ಆ ಗಿಣ್ಣಲ್ಲಿ ಖೀರನ್ನ ಮಾಡಿ ಸ್ವೀಟ್ ಮಾಡಿ ಅವರು ಕೂಡ ಊಟ ಮಾಡಿಕೊಂಡು ಹೊರಟರು. ಅಲ್ಲೆಲ್ಲ ಒಂದು ಕಡೆ ಹೋಗಿ ಕುತ್ಕೊಂಡು ಎಲ್ಲರೂ ಬರೋವರೆಗೆ ವೆಯ್ಟ್ ಮಾಡಿ ಒಟ್ಟಿಗೆ ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಮನೇಲೇ ಉಳ್ಕೊಂಡೆ, ಆಮೇಲೆ ಹೋಗೋದ ಅಂತ ಹೇಳ್ಬಿಟ್ಟು. ಸೊ ಆಮೇಲಿಂದ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೊರಡ್ತೀವಿ ಅಂತ ಫೋನ್ ಮಾಡಿದರು. ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು, ಅವರಮ್ಮನೂ ಹೋಗ್ತಿದ್ರಲ್ಲ, ಹಾಗಾಗಿ ನಾನು ಅವಳಿಬ್ಬರು ಕೂಡ ಹೋಗಿದ್ವಿ. ಅಲ್ಲಿ ಅವರು ಓಂ ಶಕ್ತಿ ಜೈ ಶಕ್ತಿ ಅಂತ ಭಜನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಒಬ್ರಿಗೆ ದೇವ್ರು ಕೂಡ ಇದು ಜೈ ಶಕ್ತಿ ಓಂ ಶಕ್ತಿ ಅಂತ ಹೇಳುವಾಗಲೇ ದೇವ್ರು ಬಂದ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ ಇದು. ಹಾಗೆ ಇಲ್ಲೂ ಕೂಡ ಒಬ್ರಿಗೆ ಯಾರಿಗೋ ದೇವ್ರು ಬಂತು. ಸೊ ನಾವು ಕೂಡ ಎಲ್ಲ ನೋಡಿಕೊಂಡು ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತಗೊಂಡು ಮನೆಗೆ ಬಂದ್ವಿ. ಚೆನ್ನಾಗಿತ್ತು, ಅವ್ರು ಹೇಳ್ತಿದ್ರೆ ಕೇಳೋಕ್ಕೆ ಒಂಥರ ಅದು ಕೂಡ ಚೆನ್ನಾಗಿತ್ತು. ಹಾಗೆ ನೀವು ಕೇಳಿ ಈ ಒಂದು ವ್ಲಾಗ್ನ ಲೈಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಅಲ್ಲಿ ಎಷ್ಟು ಬಿಸಿಲು ಅಂದರೆ ತುಂಬ ಬಿಸಿಲು, ನಿಜವಾಗ್ಲೂ ನಿಂತ್ಕೊಳ್ಳೋಕ್ಕೆ ಆಯ್ತಿರ್ಲಿಲ್ಲ. ಹಾಗೆ ಮೈ ರೂಮೆಲ್ಲ ಒಂಥರ ಚುರ ಚುರ ಅಂತ ಸುಡ್ತಾಯಿತ್ತು. ಆದರೂ ಕೂಡ ಪಾಪ ಅವರೆಲ್ಲ ಹೇಳ್ತಾಯಿದ್ರು. ಹಾಗೆ ಫುಲ್ ಎಲ್ಲ ರೆಡ್, ಎಲ್ಲ ಕಲರಲ್ಲೂ ಕನಕಾಂಬ್ರ ಹೂವು, ರೆಡ್ ಕಲರ್ದೇ ಬಳೆ, ರೆಡ್ ಕಲರ್ ಸ್ಯಾರಿ, ಫುಲ್ಲು ಎಲ್ಲ ಕೂಡ ಏನೇ ಹಾಕೊಂಡ್ರು ರೆಡ್ ರೆಡ್ ಕಲರ್ದೇ ಹಾಕೊಬೇಕು. ರೆಡ್ ಸ್ಯಾರಿ, ರೆಡ್ ಡ್ರೆಸ್, ಇದೇ ಥರನೇ ಅಲ್ಲಿ ದೇವ್ರಿಗೆ ಅಂತ ಎಲ್ಲ ಹೇಳ್ತಾಯಿದ್ರು. ನಮ್ಮ ಅಮ್ಮನೂ ಕೂಡ ಅಷ್ಟೇ ಎರಡು ಸೆಟ್ ಸ್ಯಾರಿನ ಇಟ್ಕೊಂಡಿರ್ತಾರೆ. ಸೊ ಈ ಕೋಣೆಯಲ್ಲಿ ವ್ಯಾನ್ಗೂ ಕೂಡ ಪೂಜೆನ ಮಾಡಿಬಿಟ್ಟು ಎಲ್ಲರನ್ನೂ ನಿಲ್ಲಿಸಿ ನಿಂಬೆಹಣ್ಣಲ್ಲಿ ನಿವಾಳಿಸಿ ಎಲ್ಲರ ದೃಷ್ಟಿನೂ ತೆಗಿತಾರೆ. ಯಾಕೆ ಅಂತಂದರೆ ಯಾವುದೇ ದೃಷ್ಟಿ ಹಾಕಬಾರ್ದು ಅಂತ ಹೇಳ್ಬಿಟ್ಟು ದೃಷ್ಟಿನ ತೆಗೆದ್ಬಿಟ್ಟು ಎಲ್ಲರೂ ಕೂಡ ಆಮೇಲೆ ವ್ಯಾನನ್ನು ಹತ್ಕೊಂಡು ಎಲ್ಲರೂ ಹೋಗ್ತಾರೆ. ಸೊ ಎಲ್ಲರೂ ಹುಷಾರಾಗಿ ಹೋಗಿ ಬರಲಿ ಅಂತ ನಾನು ಕೇಳ್ಕೊತೀವಿ. ಎಲ್ಲ ಅಲ್ಲಿ ಫುಲ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಅವ್ರವ್ರ ಮನೆಯವ್ರನ್ನ ಕಳಿಸ್ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಿದ್ದರು. ನಾವು ಕೂಡ ತುಂಬ ಹೊತ್ತು ಹೋಗಿದ್ವಿ, ತುಂಬ ಬಿಸಿಲು. ಅವ್ರು ಹೋಗೋವರೆಗೂ ಇದ್ದು ಅವ್ರ ಟೆಂಪೋ ಹೋದ್ಮೇಲೆ ನಾವು ಕೂಡ ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಇತ್ತಲ್ಲ, ಹಾಗಾಗಿ ಅವನ್ನೆಲ್ಲ ಕಳಿಸ್ಕೊಟ್ಬಿಟ್ಟು ಬೇಗ ಮನೆಗೆ ಬಂದ್ವಿ. ಹಾಗೆ ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಯಾವುದೇ ರೀತಿ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇರಲ್ಲ, ದೊಡ್ಡೋರು ಚಿಕ್ಕೋರು ಅನ್ನೋದಿರಲ್ಲ. ಎಷ್ಟು ವಯಸ್ಸಿಂದ ಇರೋರಾದ್ರೂ ಆ ಓಂ ಶಕ್ತಿಗೆ ಹೋಗ್ತೀವಿ ಅಂತ ಅಂದರೆ ಅವ್ರು ಇಷ್ಟಪಟ್ಟು ಹೋದರೆ ಹೋಗ್ಬೋದು. ಸೊ ಇಲ್ಲಿ ಅವರು ಓಂ ಶಕ್ತಿ ಜೈ ಶಕ್ತಿ ಅಂತಿದ್ದಂಗೆ ಕೆಲವ್ರಿಗೆ ಅಲ್ಲೇ ಒಂಥರ ಮೈ ತುಂಬ್ದಂಗೆ ಆಗ್ಬಿಡುತ್ತೆ. ಹಾಗೆ ಇಲ್ಲೂ ಕೆಲವು ಒಬ್ರಿಗೆ ಆಗಿತ್ತು, ಒಂದಿಬ್ರಿಗೆ ಆಗಿತ್ತು ಅನಿಸುತ್ತೆ. ಇವರಂತೂ ಚೆನ್ನಾಗಿ ಅಲ್ಲೆಲ್ಲ ಕುಣಿದ್ರು. ನಂಗೆ ಜಾಸ್ತಿ ಅಲ್ಲಿ ಅವ್ರು ಆ ಕಡೆ ಕುಣಿತಿದ್ರಂತೆ, ನಾವು ಈ ಕಡೆ ಇದ್ದು ವೀಡಿಯೋ ಮಾಡ್ಕೊತಿದ್ವಲ್ಲ, ನಾನು ಈ ಕಡೆಗೆ ಬಂದುಬಿಟ್ಟಿದ್ದೆ. ಸೊ ಅವ್ರನ್ನೆಲ್ಲ ಹೇಳ್ಕೊಂಡು ಏನಾಯಿತು, ತಪ್ಪಾಯ್ತಾ ಏನು, ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಬಾ ಅಂತ ಅಂದ್ಕೊಂಡು ಅವರು ಇನ್ನೊಬ್ಬರು ಒಬ್ಬ ಆಂಟಿ ಇದ್ರಲ್ಲ, ಅವರು ಬಂದು ಮಾತಾಡ್ಸ್ಕೊಂಡು ಕರ್ಕೊಂಡು ಹೋಯ್ತಿದ್ರು. ನಾವು ಇವರು ಈ ಥರ ಕೆಂಪು ಸೀರೆ ಹಾಕಿ ಮಾಲೆ ಎಲ್ಲ ಹಾಕೊಂಡ್ಮೇಲೆ ತುಂಬ ರೆಸ್ಪೆಕ್ಟ್. ನಾವು ಅಯ್ಯಪ್ಪ ಸ್ವಾಮಿಗೆ ಹೇಗೆ ಹೋಗ್ತಾರೋ ಗಂಡಸ್ರುಗಳು, ಇವ್ರುಗಳು ಕೂಡ ಸೇಮ್ ಹಾಗೇ ಹೋಗ್ತಾರೆ. ಇವರು ಬರೋವರೆಗೂ ನಾನ್ ವೆಜ್ಜು ತಿನ್ನೋಂಗಿಲ್ಲ, ಮಾಡೋಂಗಿಲ್ಲ, ಹೋಗೋಕೆ ಮುಂಚೆಯಿಂದನೇ ಬಿಟ್ಬಿಡಬೇಕು. ನಮ್ಮನೇಲೂ ಕೂಡ ಹಾಗೇ ಒಂದು ವಾರದಿಂದ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ನಾನ್ ವೆಜ್ ಏನು ಮಾಡ್ದೇ, ನಮ್ಮಮ್ಮ ಅಂತೂ ನಮ್ಮ ಮನೇಲಿ ಒಂದು ಮೊಟ್ಟೆನೂ ಕೂಡ ಬೇಯಿಸ್ದೇನೆ ಮಾಡಿತ್ತು. ಅಷ್ಟು ಮಡಿ ಮೈಲಿಗೆಯಿಂದ ಹೋಗ್ತಾರೆ. ಅವ್ರವ್ರ ನಂಬಿಕೆ, ದೇವರು ನಮಗೂ ಕೂಡ ಒಳ್ಳೇದು ಮಾಡಲಿ. ನಮ್ಮಮ್ಮ ಆಗಲೇ ಟೆಂಪೋ ಹತ್ತಿ ಕೂತ್ಬಿಟ್ಟಿತ್ತು. ಸೊ ಕಳಿಸ್ಕೊಟ್ಬಿಟ್ಟು ಬಂದೆ.
ಆದಿಪರಾಶಕ್ತಿಯ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ನಿಂಬೆ ನರ ಯಾರಿಗೆ? ಕೆಂಪು ಕುಂಕುಮ ಯಾರಿಗೆ? ಶ್ರೀಗಂಧ ಯಾರಿಗೆ? ಓಂ ಶಕ್ತಿ ಓಂ ಶಕ್ತಿ. ಆ ಕಡೆ ಚೂಡಮ್ಮ, ಹಂಗೆ ಬಾರಮ್ಮ, ಹಂಗೆ ಬಾರಮ್ಮ, ಕುಣಿದು ಕುಣಿದು ಬಾರಮ್ಮ, ಕುಣಿದು ಕುಣಿದು ಬಾರಮ್ಮ, ನಲಿದು ನಲಿದು ಬಾರಮ್ಮ, ನಲಿದು. ಓಂ ಶಕ್ತಿ ಓಂ ಶಕ್ತಿ ಹರಿ ಓಂ ಆಯ್ತಾ, ಬಾಯ್ ಮಾಡು ಅಮ್ಮ, ಬಾಯ್ ಬನ್ನಿ. ಅವಂಗ್ ಬಾಯ್ ಮಾಡು, ಅವಂಗ್ ಬಾಯ್ ಮಾಡು ಮುದ್ದು. ಆಯ್ತು ಆಯ್ತು.
ಎಲ್ಲರೂ ಹೋಗಿ ಒಂದು ಕಡೆ ಮಾಲೆ ಹಾಕ್ಕೊಂಡು ಒಂದೆರಡು ಬಸ್ ಮೂರು ಬಸ್ ಜನ ಒಟ್ಟಿಗೆ ಹೋಗ್ತಾರೆ. ಸೊ ಆದಷ್ಟು ನನ್ನ ಕೈಲಾದಷ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಆ ತಾಯಿ ನನಗೆ, ನಮ್ಮ ನನ್ನ ಮಕ್ಳಿಗೆ ಎಲ್ಲರಿಗೂ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಹೋಗಿರೋರ ಮನೆಯವ್ರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you for watching.